ಮಾರ್ಚ್ ಒಂದಕ್ಕೆ ಈ ಸಿನಿಮಾ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ ಬಂಧುಗಳೇ. ಇದು ನನ್ನ ಪ್ರಪ್ರಥಮ ನಿರ್ದೇಶನದ ಸಿನಿಮಾ. ಎಲ್ಲ ಧರ್ಮೀಯರು ಎಲ್ಲ ಧರ್ಮೀಯರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಂದೇ ಕಡೆ ವಾಸಿಸುವಂಥ ಒಂದು ವಟಾರದಿಂದ ನಡೆಯುವಂಥ ಕತೆ ಇದು. Vartha Bharatiಯ ಮುಖಾಂತರ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಎಲ್ಲರೂ ಬನ್ನಿ. ಈ ಸಿನಿಮಾ ಯಶಸ್ವಿ ಆಗುವಾಗೆ ಮಾಡಬೇಕಾದ್ರೆ ನೀವು ಮನೆ ಮಂದಿ ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು. ನಾನು ದೇವದಾಸ್ ಕಾಪಿಕಾಡ್, PurushothamanaPrasanga ಸಿನಿಮಾದ ನಿರ್ದೇಶಕ. ರಾಷ್ಟ್ರಕೂಟ ಪಿಕ್ಚರ್ಸ್ ರವಿಕುಮಾರ್, ಶಂಶುದ್ದೀನ್ ಸರ್ ಇದರ ನಿರ್ಮಾಪಕರು. ಮತ್ತು ಅಜಯ್ ಪೃಥ್ವಿ ಅನ್ನೋ ಹೊಸ ಹುಡುಗನನ್ನು ಪರಿಚಯ ಮಾಡಿದ್ದೀವಿ. ಋಷಿಕಾ ನಾಯಕ್, ಆಮೇಲೆ ದೀಪಿಕಾ, ಇಬ್ಬರು ಹೀರೋಯಿನ್ಗಳಿದ್ದಾರೆ. ನಮ್ಮ ಕರಾವಳಿಯ ಸೊಬಗು, ಕರಾವಳಿಯ ಒಂದು ಸೊಬಗಿನ ಕತೆ ಇದು. ಒಂದು ಪುರುಷೋತ್ತಮ ಅಂದರೆ ಕರಾವಳಿಯಲ್ಲಿ ಎಲ್ಲ ಮನೆಯಲ್ಲಿ ಒಬ್ಬ ಪುರುಷೋತ್ತಮ ಇರ್ತಾನೆ. ಇದು ಮನೆ ಮನೆ ಕತೆ. ಇದರಲ್ಲಿ ನಿಮಗೆ ನೈಜ ಒಂದು ಘಟನೆ ನಿಮಗೆ ನಿಮ್ಮ ಪರಿಸರದಲ್ಲಿ ಎಲ್ಲಾದರೂ ನಿಮಗೆ ನೋಡಿದರೆ ನೆನಪಿಗೆ ಬರ್ಬೋದು, ಓ ಪುರುಷೋತ್ತಮ ನಮ್ಮ ಮನೆ ಹಿಂದೆಗಡೆ ಇದ್ದ ಪುರುಷೋತ್ತಮ. ಎಲ್ಲ ಧರ್ಮೀಯರು ಎಲ್ಲ ಧರ್ಮೀಯರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಂದೇ ಕಡೆ ವಾಸಿಸುವಂಥ ಒಂದು ವಟಾರದಿಂದ ನಡೆಯುವಂಥ ಕತೆ ಇದು. ಹಿಂದ್ಗಡೆ ಚಾರ್ಲಿ ಇದ್ದಾರೆ, ಆಮೇಲೆ ಅಬ್ಬಾಸ್ ಇದ್ದಾರೆ, ಎಲ್ಲ ಎಲ್ಲರನ್ನು ಪ್ರೀತಿಯಿಂದ ನೋಡುವಂಥ ಒಬ್ಬ ಪುರುಷೋತ್ತಮನ ಅಪ್ಪ ಪುರುಷೋತ್ತಮ, ತಂದೆ ಮಗನ ಒಂದು ಕಾಂಬಿನೇಷನ್. ಆಮೇಲೆ ಈ ಕತೆ ಸಾಗೋದು ಒಂದು ಕರಾವಳಿಯ ಒಬ್ಬ ಹುಡುಗನಿಗೆ ಒಂದು ಆಸೆ ಇರುತ್ತಪ್ಪ, ಎಲ್ರಿಗೂ ಇದ್ದಾಗೆ ಒಂದು ಆಸೆ ಇರುತ್ತೆ ಅವನಿಗೆ, ನಾನು ಹೀಗಾಗಬೇಕು ಹಾಗಾಗಬೇಕು ಅಂತ. ನಮ್ಮ ಪುರುಷೋತ್ತಮನಿಗೆ ಒಂದು ಚಿಕ್ಕಂದಿಂದಲೂ ಒಂದು ಆಸೆ ಅಂದರೆ, ಅವನು ಸುತ್ತಮುತ್ತ ಎಲ್ಲ ದುಬೈ, ಮಸ್ಕತ್, ಆಮೇಲೆ ಎಲ್ಲಿಂದೆಲ್ಲ ಬಂದವರೆಲ್ಲ ಅವನ ಸುತ್ತಮುತ್ತ ಅವನು ಚಿಕ್ಕಂದಿಂದ ನೋಡಿರ್ತಾನೆ. ಅವನಪ್ಪ ದುಬೈಯಿಂದ ಬಂದಾಗ ಅದು ತರ್ತಾರೆ, ಇದು ತರ್ತಾರೆ. ಆ ಚಿಕ್ಕ ಪುಟ್ಟ ಹುಡುಗನಿಗೆ ಒಂದು ಆಸೆ ಚಿಗುರುತ್ತೆ, ಆವಾಗ ನನಗೂ ದುಬೈಗೆ ಹೋಗಬೇಕು. ಇದು ಪುರುಷೋತ್ತಮನ ಜರ್ನಿ. ಅವನು ಪಡುವಂತಹ ಕಷ್ಟ, ಬವಣೆ, ಅವ ದುಬೈಗೆ ಹೋಗ್ತಾನ ಇಲ್ವಾ ಅಂತ ನೀವು ಸಿನಿಮಾ ನೋಡಿ ಹೇಳಬೇಕು. ಆಮೇಲೆ ಏನಾಯಿತು, ಕನ್ಕ್ಲೂಷನ್ ಏನು ಕೊಟ್ಟಿದ್ವಿ ನಾವು, ಒಂದು ಅರ್ಥಪೂರ್ಣವಾಗಿ ಈ ಸಿನಿಮಾವನ್ನು ಕೊಡಲು ಪ್ರಯತ್ನ ಮಾಡಿದ್ದೇನೆ. ಇದೊಂದು ಟೀಮ್ ವರ್ಕ್ ನಮ್ಮದು. ನಮ್ಮ ಅಸೋಸಿಯೇಟ್ಸ್ ಬೊಳ್ಳಿ ಮೂವೀಸ್ ಇದು. ನನ್ನ ಮಗ ಅರ್ಜುನ್ ಕಾಪಿಕಾಡ್ ಅಸೋಸಿಯೇಟ್ ಆಗಿದ್ದ, ಆಮೇಲೆ ವಿಕ್ಕಿ, ಸನಿಲ್ ಗುರು, ಆಮೇಲೆ ಪ್ರಶಾಂತ್ ಕಲ್ಲಡ್ಕ, ಇವರೆಲ್ಲ ಒಂದು ನಮ್ಮದೊಂದು ಬೊಳ್ಳಿ ಮೂವೀಸ್ ಅಂತ ಒಂದು ಸಂಸ್ಥೆ ಇದೆ. ಅದರ ಟೀಮ್ ವರ್ಕು ಪುರುಷೋತ್ತಮಕ್ಕೆ ವರ್ಕ್ ಆಗಿದೆ. ಎಲ್ಲರೂ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ದಾರೆ. ನಿನ್ನೆ ಪ್ರೀಮಿಯರ್ ಶೋ ಆಯಿತು, ಎಲ್ಲರೂ ಭಾಳ ಖುಷಿಪಟ್ಟರು. ನನಗೆ ಫೋನ್ ಬಂತು ರಾತ್ರಿಯೇ, ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ, ಒಂದು ನೈಜ ಘಟನೆಯನ್ನು ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿದರು ಹಲವರು. ಇದರಲ್ಲಿ ಎಲ್ಲರೂ ಇದ್ದಾರೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲ ಪಾತ್ರಗಳು ಹಾದು ಹೋಗ್ತವೆ. ಅಂದರೆ ಪುರುಷೋತ್ತಮನ ಮಧ್ಯೆ ಎಲ್ಲ ಪಾತ್ರಗಳು ಹಾದು ಹೋಗ್ತವೆ. ಮಾರ್ಚ್ ಒಂದಕ್ಕೆ ಈ ಸಿನಿಮಾ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ ಬಂಧುಗಳೇ. ಇದು ನನ್ನ ಪ್ರಪ್ರಥಮ ನಿರ್ದೇಶನದ ಸಿನಿಮಾ. ನಾನು ತುಳು ಸಿನಿಮಾಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದೀವಿ, ತುಳು ನಾಟಕಕ್ಕೆ ನೀವು ಈಗಲೂ ಅಭೂತಪೂರ್ವವಾದ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಿ. ನನ್ನ ಕನ್ನಡ ಸಿನಿಮಾಕ್ಕೂ ಅದೇ ಪ್ರೋತ್ಸಾಹ ನಿಮ್ಮಿಂದ ನಾನು ನಿರೀಕ್ಷಿಸ್ತೇನೆ. ದಯವಿಟ್ಟು ಮಾರ್ಚ್ ಒಂದಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ ಹಾಗೂ ಸಿಂಗಲ್ ಸ್ಕ್ರೀನಲ್ಲಿ ಎಲ್ಲ ರಿಲೀಸ್ ಆಗ್ತಾ ಉಂಟು. ಎಲ್ಲರೂ ನೋಡಿ, ಮನೆ ಬಂದು ಮನೆ ಮಂದಿ ಬಂದು ನೋಡುವಂಥ ಸಿನಿಮಾ ಇದು. ಅದಕ್ಕೆ ನಾನು ಮೊದಲೇ ಹೇಳಿದ್ದೇನೆ, ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಈ ಸಿನಿಮಾ ನೋಡುವಾಗ ನಿಮಗೆ ಸಿನಿಮಾ ಅಂತ ತಲೆಯಲ್ಲಿ ಬರೋದೇ ಇಲ್ಲ. ಓ, ನಿಮ್ಮ ಮನೆಯ ಕತೆ, ನಿಮ್ಮ ಮಗ ಪುರುಷೋತ್ತಮನ ಕತೆ ಅಂತ ನಿಮಗೆ ಭಾಸ ಆಗ್ತದೆ. ಆಮೇಲೆ ಎಲ್ಲರೂ ಅಭಿನಯ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನವೀನ್ ಪಟೇಲ್ ಇದ್ದಾರೆ, ಭೋಜರಾಜ್, ಅರವಿಂದ್ ಬೋಳಾರ್, ಆಮೇಲೆ ಸ್ಥಳೀಯ ಎಲ್ಲ ಪ್ರತಿ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದೇವೆ. ರೂಪಾ ವರ್ಕಾಡಿ, ಪೂಂಜಾ, ಎಲ್ಲ ಎಲ್ಲ ನುರಿತ ಕಲಾವಿದರ ಆಯ್ಕೆ ಮಾಡಿ ವರ್ಕ್ಶಾಪ್ ಮಾಡಿ ಸಿನಿಮಾ ಮಾಡಿದ್ದೀವಿ. ನೋಡಿ, ಎಲ್ಲರೂ ಮಾರ್ಚ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ. ವಾರ್ತಾ ಭಾರತಿಯ ಮುಖಾಂತರ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಎಲ್ಲರೂ ಬನ್ನಿ. ಈ ಸಿನಿಮಾ ಯಶಸ್ವಿ ಆಗುವಾಗೆ ಮಾಡಬೇಕಾದ್ರೆ ನೀವು ಮನೆ ಮಂದಿ ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು. ನಮಸ್ಕಾರ.